Hi everyone, welcome to Bhatthada Kanaja YouTube channel. ನಾನಿವತ್ತು rasmalai ಮಾಡ್ತಿದ್ದೀನಿ. ತುಂಬಾ ಈಸಿ ಮತ್ತು ಅಷ್ಟೇ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದು ಈ sweetನ ಅಂತ ಎಲ್ಲರೂ ಯೋಚನೆ ಮಾಡ್ತಿರ್ತಾರೆ, ಬಟ್ ತುಂಬಾ ಈಸಿಯಾಗಿ ನಾನು ನಿಮಗೆ ಹೇಳ್ಕೊಡ್ತಿದ್ದೀನಿ. ಕ್ವಿಕ್ಕಾಗಿ ಯಾವ ಥರ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಇದಕ್ಕೆ ಈ sweetನ ಮಾಡೋದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಮಾಡಿರ್ತಕ್ಕಂಥ ವೀಡಿಯೋನ ಫುಲ್ ವಾಚ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ಈ ಯಾವುದೇ ರೆಸಿಪಿ ಮಾಡಿದರೂ ಕೂಡ ಅದರಲ್ಲಿ ಯಾವುದಾದ್ರೂ ಒಂದು ಟ್ರಿಕ್ನ ನಿಮಗೆ ಹೇಳ್ಕೊಟ್ಟಿರ್ತೀನಿ. ಹಾಗಾಗಿ ನೀವು ಟ್ರೈ ಮಾಡಿದರೆ ಕೂಡ ನೀವು ಮಾಡಿರ್ತಕ್ಕಂಥ ರೆಸಿಪೀಸು ನೀಟಾಗೇ ಬರುತ್ತೆ. ಅದ್ರ ಜೊತೆಗೆ ಸ್ಕಿಪ್ ಕೂಡ ಮಾಡಬೇಡಿ. ಯಾಕಪ್ಪ ಅಂದರೆ ಯಾವ ಟೈಮಲ್ಲಿ ನಾವು ಟ್ರಿಕ್ನ ಹೇಳಿರ್ತೀವಂತ ನಿಮಗೂ ಗೊತ್ತಾಗಲ್ಲ. ನೀವು ಟ್ರಿಕ್ ಗೊತ್ತಾಗ್ಲಾರ್ದಂಗೆ ನೀವು ರೆಸಿಪೀಸ್ನ ಮಾಡಿದಾಗ ಅವು ಮಿಸ್ಟೇಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಈ rasmalai ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ.
ಇದಕ್ಕೆ ಅರ್ಧ ಲೀಟ್ರ್ ಹಾಲು, ಒಂದು ಅರ್ಧ ಲೀಟ್ರ್ ಹಾಲು ಸಾಕು. ಅರ್ಧ ಲೀಟ್ರ್ ಹಾಲಿಗೆ ನಾವಿಲ್ಲಿ 12 rasmalai ಮಾಡ್ತಿದ್ದೀನಿ.
ಇದ್ರ ಜೊತೆಗೆ ಮತ್ತೆ 1/4 ಲೀಟ್ರ್ ಹಾಲನ್ನ ತಗೋಬೇಕು. ಪನ್ನೀರ್ ಮಾಡ್ಕೊಳಕ್ಕೆ ಅರ್ಧ ಲೀಟ್ರ್ ಹಾಲು ತೊಗೊತಿದ್ದೀನಿ, ಮತ್ತು ಮಲಾಯಿ ಮಾಡ್ಕೊಳಕ್ಕೆ 1/4 ಲೀಟ್ರ್ ಹಾಲು ತೊಗೊತಿದ್ದೀನಿ. ಇಷ್ಟು ಅಂದರೆ 3/4 ಲೀಟ್ರ್ ಹಾಲು ಟೋಟಲಾಗಿ ಬೇಕು ನಮಗೆ. ಮತ್ತೊಮ್ಮೆ ಹೇಳ್ತಿದ್ದೀನಿ, ಕನ್ಫ್ಯೂಸ್ ಆಗಬೇಡಿ. ಅರ್ಧ ಲೀಟ್ರು ಪನ್ನೀರ್ ತಕ್ಕೊಳ್ಳೋಕ್ಕೆ, 1/4 ಲೀಟ್ರು ಮಲಾಯಿ ಮಾಡೋಕ್ಕೆ ಇಷ್ಟು ಹಾಲು ಬೇಕು ನಮಗೆ. ಇದ್ರ ಜೊತೆಗೆ ನಾವು ಹಾಲು ಒಡಿಸ್ಲಿಕ್ಕೆ ಅರ್ಧ ನಿಂಬೆಹಣ್ಣು ಬೇಕು. ನಿಮ್ಗೇನಾದರೂ ಹಾಲು ಒಡೆದಿತ್ತಪ್ಪ ಅಂದರೆ ಅದರಿಂದನೇ ಮಾಡ್ಬೋದು. ಇದಕ್ಕೆ ನಾನಿಲ್ಲಿ 4 ಟೇಬಲ್ ಸ್ಪೂನ್ ಆಗುವಷ್ಟು ಬಾದಾಮ್ ಪೌಡರ್ ತೊಗೊಂಡಿದ್ದೀನಿ. ಈ ಬಾದಾಮ್ ಪೌಡ್ರಲ್ಲಿ ಎಲ್ಲನೂ ಮಿಕ್ಸ್ ಇರುತ್ತೆ. ಅಂದರೆ ಸಾಫ್ರಾನು, ಅಂದರೆ ಕೇಸರಿ, ಬಾದಾಮು ಎಲ್ಲನೂ ಇಂಗ್ರೀಡಿಯೆಂಟ್ಸ್ ಇದರಲ್ಲೇ ಇರೋದ್ರಿಂದ ನಾನು ಏನನ್ನೂ ಅದಕ್ಕೆ ಆ್ಯಡ್ ಮಾಡಲ್ಲ. ಏಲಕ್ಕಿ ಫ್ಲೇವರು ಮತ್ತು ಕೇಸರಿ ಫ್ಲೇವರು, ಇದಕ್ಕೆ ಕಲರ್ ಕೂಡ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಸೊ ಹಂಗಾಗಿ ಇಲ್ಲಿ ಬಾದಾಮ್ ಮಿಕ್ಸ್ನೇ ತೊಗೊತಿದ್ದೀನಿ. ಇದು 200 ಗ್ರಾಮ್ ಇರುತ್ತೆ. 200 ಗ್ರಾಮ್ಗೆ 136 ರೂಪಾಯಿ ಇದು ರೇಟು. ನಾವು ಯಾವಾಗಲೂ sweetಗೆ ಇದೇ ಬಾದಾಮ್ MTR ಬಾದಾಮ್ ಪೌಡ್ರನ್ನೇ ಯೂಸ್ ಮಾಡೋದು. ಅರ್ಧ ಬೌಲಾಗುವಷ್ಟು ಸಕ್ಕರೆ ತೊಗೊತಿದ್ದೀನಿ. ಸಕ್ಕರೆ ಅಂದರೆ ನೀವು sweet ನೋಡಿ ತೊಗೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಂತ ನೋಡಿ. ಇವಾಗ ಫಸ್ಟಿಗೆ ನಾವು ಪನ್ನೀರ್ ತಕ್ಕೊಳ್ಳೋಕ್ಕೆ ಹಾಲನ್ನ ಕಾಯ್ಲಿಕ್ಕೆ ಇಡೋಣ. ಈ ಥರ ಅರ್ಧ ಲೀಟ್ರ್ ನಂದಿನಿ ಹಾಲು ತೊಗೊಂಡಿದ್ದೀನಿ. ನಿಮ್ಮ ಮನೆ ನಿಯರ್ ಯಾವ ಬ್ರ್ಯಾಂಡ್ ಹಾಲು ಸಿಗುತ್ತೋ ಆ ಬ್ರ್ಯಾಂಡ್ದೇ ನೀವು ಹಾಲನ್ನ ಯೂಸ್ ಮಾಡ್ಕೋಬೋದು. ಕೆಲವೊಬ್ರು ಅಂದರೆ ಹಳ್ಳೀಲಿರೋದಾದರೆ ಮನೆಯಲ್ಲೇ ಸಾಕಿರ್ತಕ್ಕಂಥ ಹಸು, ಎಮ್ಮೆ ಯಾವುದಾದ್ರೂ ಇದ್ದೇ ಇರುತ್ತೆ. ಅವರಂತೂ ಆರಾಮಾಗಿ ಇನ್ನೂ ಹೆಲ್ದಿಯಾಗಿರ್ತಕ್ಕಂಥ ಈ rasmalaiನ ಮಾಡ್ಕೊಬೋದು. ಅದರದ್ದೇ ಹಾಲು ತೊಗೊಂಡು ಹೆಲ್ದಿಯಾಗಿರ್ತಕ್ಕಂಥ rasmalai ಮಾಡ್ಕೋಬೋದು. ಯಾಕಂದರೆ ಅವರು ನ್ಯಾಚುರಲ್ ಆಗಿರ್ತಕ್ಕಂಥ ಹಾಲನ್ನೇ ತೊಗೊಂಡಿರ್ತಾರೆ, ಯಾವುದೇ ಕೆಮಿಕಲ್ ಆ್ಯಡ್ ಮಾಡಿರಲ್ಲ. ಆ ಥರ ಹಾಲನ್ನೇ ಅವ್ರು ಯೂಸ್ ಮಾಡ್ಕೊಂಬಿಡ್ಬೋದು. ನಾನಿಲ್ಲಿ ಅರ್ಧ ಲೀಟ್ರ್ ಹಾಲನ್ನ ಈ ಥರ ಕುದಿಲಿಕ್ಕೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ನೊರೆ ಬರಬೇಕು, ಅಲ್ಲೇವರೆಗೂ ನೀವು ಹಾಲನ್ನ ಕುದಿಸ್ಕೊಳ್ಳಿ. ನೋಡ್ರಿ, ಈ ಥರ ಚೆನ್ನಾಗಿ ಹಾಲು ನೊರೆ ಬಂದಿದೆ. ಇವಾಗ ಗ್ಯಾಸ್ನ ಲೋ ಫ್ಲೇಮ್ ಮಾಡಿಕೊಂಡು ಕಟ್ ಮಾಡಿರ್ತಕ್ಕಂಥ ನಿಂಬೆಹಣ್ಣನ್ನ ಇದರೊಳಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾನಿಲ್ಲಿ ಒಂದು ನಿಂಬೆಹಣ್ಣು ತೊಗೊಂಡಿದ್ನಲ್ಲ, ಅದರಲ್ಲಿ ಅರ್ಧ ಪೀಸ್ ತೊಗೊಂಡಿದ್ದೀನಿ. ಅರ್ಧ ಪೀಸಲ್ಲಿ ಈ ಥರ ಒಂದು ಬೌಲಿಗೆ ಹಿಂಡ್ಕೊಂಬಿಡಿ. ಅದರಲ್ಲಿ 1 ಟೇಬಲ್ ಸ್ಪೂನ್ ಆಗೋವಷ್ಟು ರಸ ಸಿಗುತ್ತೆ. ಇದನ್ನು ನಾವಿಲ್ಲಿ ಕುದೀತಿರೋ ಹಾಲಿಗೆ ನಾನು ನಿಂಬೆಹಣ್ಣಿನ ರಸ ಹಾಕ್ತಿದ್ದೀನಿ. ಹಾಕಿದ ತಕ್ಷಣ ಹಾಲು ಪೂರ್ತಿ ಒಡೆಯುತ್ತೆ. ನೀವು ಸ್ಟವ್ನ ಆಫ್ ಮಾಡಬೇಡಿ, ಅದೇ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಈ ಥರ ಸ್ಟಿರ್ ಮಾಡ್ತಾ ಹೋಗಿ, ಅಂದರೆ ಕಲಿಸ್ತಾ ಹೋಗಿ. ಆವಾಗ ಹಾಲು ಒಡೆದಂಗೆಲ್ಲ ಅದರಲ್ಲಿರ್ತಕ್ಕಂಥ ಪನ್ನೀರು ಚೆನ್ನಾಗಿ ಬರೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನೋಡ್ರಿಲ್ಲಿ ಹಸುದು ಗಿಣ್ಣದ ಹಾಲು, ನಾವು ಗೀಬು ಹಾಲು ತೊಗೊಂಡು ನಾವು ಗಿಣ್ಣ ಮಾಡ್ಕೊತೀವಲ್ವ, ಅದೇ ಥರನೇ ಬರುತ್ತೆ ಸೇಮ್. ಇದೆಲ್ಲ ಪ್ರೊಸೀಜರು ಜಾಸ್ತಿ ಆಯ್ತಪ್ಪ ಅಂದರೆ ಮನೇಲಿ ಏನಾದರೂ ಹಾಲು ನೈಟ್ ಇರ್ತಕ್ಕಂಥ ಹಾಲು ಕಾಸಿಲ್ಲಪ್ಪ ಅಂದರೆ ಒಡೆದೋಗಿರುತ್ತಲ್ವ, ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಆವಾಗ ಪನ್ನೀರನ್ನ ಡೈರೆಕ್ಟಾಗಿ ಪನ್ನೀರೇ ಬಂದುಬಿಡುತ್ತೆ. ಅದನ್ನು ತಗೊಂಡು ಕೂಡ ನೀವು rasmalai ಮಾಡ್ಬೋದು. ಬಟ್ ಹಾಲು ಒಡೆದಿಲ್ಲಪ್ಪ ಅಂತಂದರೆ ಈ 1 ಟೇಬಲ್ ಸ್ಪೂನ್ ಆಗೋಷ್ಟು ನಿಂಬೆಹಣ್ಣಿನ ರಸ ಹಾಕಿದರೆ ಸಾಕು, ಅದು ಹಾಲು ಪೂರ್ತಿಯಾಗಿ ಒಡೆಯುತ್ತೆ. ನೋಡ್ತಿದ್ರಲ್ಲ ನೀವೇ, ಎಷ್ಟು ಚೆನ್ನಾಗಿ ಹಾಲೆಲ್ಲ ಒಡೆದು ಈ ಥರ ಗಿಣ್ಣ ಥರ ಬರಬೇಕದು ಪನ್ನೀರು. ನಿಮಗೆ ಅದರದ್ದು ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ, ಅಂದರೆ ನೀರೇ ಸಪ್ರೇಟ್ ಆಗುತ್ತೆ, ಪನ್ನೀರೇ ಸಪ್ರೇಟ್ ಆಗುತ್ತೆ. ಅಲ್ಲೇವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಅರ್ಧನೇ ಅಂದರೆ ಅರ್ಧ ಅರ್ಧಕ್ಕೇ ಆಫ್ ಮಾಡೋಕ್ಕೆ ಹೋಗಬೇಡಿ. ಲೋ ಫ್ಲೇಮ್ ಇಟ್ಕೊಂಡೆ ಚೆನ್ನಾಗಿ ಸ್ಪೂನಿಂದ ಈ ಥರ ಕಲಿಸ್ದಂಗೆಲ್ಲ ಅದು ಪನ್ನೀರು ಮೇಲ್ಗಡೆ ಬರೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆವಾಗ ನೀವು ಸ್ಟವ್ ಬೇಕಾದರೆ ಆಫ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಸ್ಪೂನಿಂದ ತೋರಿಸ್ತಿದ್ದೀನಿ ಯಾವ ಥರ ಇದು ಪನ್ನೀರು ಬಂದಿದೆ ಅಂತ. ಸೇಮ್ ರಾತ್ರಿ ಇಟ್ಟಿರೋ ಹಾಲು ಏನಾದರೂ ಕೆಟ್ಟಿತ್ತಪ್ಪ ಅಂದರೆ ಅದೇ ನಾರ್ಮಲಾಗಿ ಮನೇಲಿ ಇವಾಗ ಬೇಸಿಗೆ ಆಗಿರೋದ್ರಿಂದ ಹಾಲು ಎಷ್ಟೇ ಕಾಸಿಟ್ಟರು ಕೂಡ ಒಮ್ಮೊಮ್ಮೆ ಒಡೆದೋಗ್ಬಿಡುತ್ತೆ. ಆವಾಗ ಅದನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ಥರ rasmalai ಮಾಡಿಕೊಂಡು ಹೆಲ್ದಿ ಹಾಲು ಪ್ರಾಡಕ್ಟ್ ಎಲ್ಲ ಅಂದರೆ milk product ತುಂಬಾ ಹೆಲ್ತಿಗೆ ಬೆನಿಫಿಟ್ ಅಂತ ಎಲ್ರಿಗೂ ಗೊತ್ತು. ಸೊ ಅದನ್ನು ವೇಸ್ಟ್ ಮಾಡಲಾರ್ದೆ ಈ ಥರ sweet ಮಾಡಿಕೊಂಡು ತಿನ್ಬೋದು. ಇವಾಗಂತೂ ಹಾಲಿನ ರೇಟಂತೂ ತುಂಬಾ ಜಾಸ್ತಿ ಆಗಿದೆ. ಹಾಗಾಗಿ ಹಾಲು ಒಡೆದ ತಕ್ಷಣ ಎಲ್ರಿಗೂ ಬೇಜಾರಾಗುತ್ತೆ. ಆವಾಗ ಈ ಥರ rasmalai ಮಾಡ್ಕೊಂಬಿಡಿ ಅಷ್ಟೇ. ನಾನು ಅದು ಪನ್ನೀರ್ ಒಡೆದಿತ್ತಲ್ವ, ಅದನ್ನು ತೊಗೊಂಡು ಒಂದು ಬಿಳೆ ಕರ್ಚಿಪಾಗಲಿ ಇಲ್ಲ ಬಿಳೆ ಕ್ಲೀನ್ ಇರೋ ಒಂದು ಬಟ್ಟೆ ತೊಗೊಂಡು ಈ ಥರ ಹಾಲನ್ನೆಲ್ಲ ಸೋಸ್ಕೊಂಬಿಡಿ. ಕೆಳಗಡೆ ನೀರೆಲ್ಲ ಹೋಗಿ ಮೇಲ್ಗಡೆ ಪನ್ನೀರಷ್ಟೇ ಉಳಿಯುತ್ತೆ. ನೋಡ್ತಿದ್ರಲ್ಲ, ಈ ಥರ ನೀರೆಲ್ಲ ಫಸ್ಟ್ ಬಂದ್ಬಿಡುತ್ತೆ. ಬಂದಾದಮೇಲೆ ಇವಾಗ ಪನ್ನೀರ್ ಅಷ್ಟೇ ಮೇಲೆ ಇರುತ್ತಲ್ವ, ಈ ಥರ ಕಟ್ಕೊಂಬಿಡಿ. ಆವಾಗ ಅದರಲ್ಲಿರ್ತಕ್ಕಂಥ ನೀರೆಲ್ಲ ಪೂರ್ತಿಯಾಗಿ ಹೋಗ್ಬಿಡುತ್ತೆ. ಇದು ಕೆಳಗಿರೋ ನೀರು ವೇಸ್ಟ್ ಮಾಡೋದು ಹೆಂಗಪ್ಪ ಅಂತ ಚಿಂತೆ ಮಾಡಬೇಡ್ರಿ. ಇದನ್ನು ಕೂಡ ನಿಮ್ಮ ಮನೇಲಿ ಯಾವತ್ತೇನಾದರೂ ಚಪಾತಿ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದರೆ ಅದರೊಳಗೆ ಹಾಕ್ಕೊಂಡು ಕಲಿಸ್ಬಿಡಿ, ಅದು ಕೂಡ ವೇಸ್ಟ್ ಆಗಲ್ಲ. ಈ ಥರ ಎಲ್ಲ ಕರ್ಚಿಪಲ್ಲಿರ್ತಕ್ಕಂಥ ಪನ್ನೀರ್ನೆಲ್ಲ ನೀಟಾಗಿ ಹಿಂಡ್ಕೊಂಡು ಚೆನ್ನಾಗಿ ಅದರಲ್ಲಿ ಒಂದು ಡ್ರಾಪು ನೀರಿಲ್ದಂಗೆ ಸೋಸ್ಕೊಂಬಿಡಿ. ಕಂಪ್ಲೀಟಾಗಿ ನೀರೆಲ್ಲ ಹೋದ್ಮೇಲೆ ಒಂದು ದೊಡ್ಡದು ಪ್ಲೇಟ್ ತೊಗೊಳ್ಳಿ, ಸ್ವಲ್ಪ ಅಗ್ಲನ್ ಪ್ಲೇಟೇ ತೊಗೊಳ್ಳಿ, ಚಿಕ್ಕದು ತೊಗೊಳಕ್ಕೆ ಹೋಗ್ಬೇಡಿ. ಯಾಕಪ್ಪ ಅಂದರೆ ಇದನ್ನು ಚೆನ್ನಾಗಿ ನಾವು ನಾದ್ಕೊಬೇಕು. 10ರಿಂದ 15 ನಿಮಿಷ ಈ ಥರ ನಾದ್ಕೋಬೇಕು. ಬೆರಳಿಂದ ನೀವು ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ. ಬೆರಳಿಂದ ಪ್ರೆಸ್ ಮಾಡಿದರೆ ಅದೇನು ಜಿಗಿ ಥರ ಬರೋದೇ ಇಲ್ಲ. ಈ ಥರ ನಾದ್ಕೊಂಡಂಗೆಲ್ಲ ನಮಗೆ ಪನ್ನೀರು ಬ್ರೇಕ್ ಆಗಲ್ಲ, ಅಂದರೆ ಒಡೆಯಲ್ಲ. ಹಂಗಾಗಿ ನಾವು ಯಾವಾಗ್ಲೂ ನೀವು ಮನೇಲಿ ಯಾವುದೇ ರೆಸಿಪಿಗೆ ಪನ್ನೀರ್ ಏನಾದರೂ ಮಾಡ್ಕೊಳೋದಿತ್ತಂದರೆ ಈ ಥರ ಚೆನ್ನಾಗಿ ನಾದ್ಕೋಬೇಕು ನೀರೆಲ್ಲ ಹೋದ್ಮೇಲೆ.
ಅಂಗೈಯಿಂದನೇ ನಾದ್ಕೊಳ್ಳಿ, ಇಲ್ಲ ಅಂತಂದರೆ ಅದು ಚೆನ್ನಾಗಿ ಬರಲ್ಲ. ಮಿನಿಮಮ್ ಇದನ್ನು 10ರಿಂದ 15 ನಿಮಿಷ ಈ ಥರ ನಾದ್ಕೊಳ್ಳೇಬೇಕು, ಆವಾಗನೇ ಅದು ಕರೆಕ್ಟಾಗಿ ಒಂದು ಅದಕ್ಕೆ ಬಂದುಬಿಡುತ್ತೆ. ಅಷ್ಟರೊಳಗೆ ನಾವಿಲ್ಲಿ ಒಂದು ಅಗ್ಲನ್ ಬಾಣಲೆಗೆ ಮುಕ್ಕಾಲು ಗ್ಲಾಸ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ವಲ್ವ, ಅದನ್ನು ಹಾಕ್ಕೊಂಡು ಇದಕ್ಕೆ ನೀರು 1 ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಳ್ಳಿ, ಇಲ್ಲ ಮುಕ್ಕಾಲು ಗ್ಲಾಸ್ ಆದರೂ ಹಾಕ್ಕೊಳ್ಳಿ. ಯಾಕಂದರೆ ಇದರಲ್ಲಿ ನಾವು ಮಾಡಿರ್ತಕ್ಕಂಥ ಪನ್ನೀರನ್ನ ಅದರೊಳಗೆ ನಾವು ಕುದಿಸ್ಕೊಬೇಕು. ಇಲ್ಲಿ 15 ಮಿನಿಟ್ಸ್ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ, ಆ ಟೈಮಲ್ಲಿ ನಾವು ಅದು ಸಕ್ಕರೆ ಪಾಕನ ರೆಡಿ ಮಾಡ್ಕೊಂಬಿಡೋಣ. ಅದು ಕುದಿಯೋಷ್ಟೊತ್ತಲ್ಲಿ ಇದನ್ನು ನಾವು ಇಲ್ಲಿ ಉಂಡೆಗಳನ್ನ ಅಂದರೆ ರಸ್ಮಲಾಯಿನೇ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡೋಣ. ಬಟ್ ನೀವು ಸಕ್ಕರೆ ಪಾಕನ ಒಂದೆಳೆ ಪಾಕ ಇಲ್ಲಾಂದರೆ ಗಟ್ಟಿ ಪಾಕ ತಗೋಬೇಕಂತ ಏನಿಲ್ಲ, ಜಸ್ಟ್ ಕುದ್ರೆ ಸಾಕದಷ್ಟೇ, ಅದಕ್ಕಿಂತ ಹೆಚ್ಚಾಗಿ ಏನು ಬೇಡ. ಒಂದೆಳೆ ಪಾಕನೂ ಬೇಡ ಮತ್ತು ತಿಕ್ನೆಸ್ಸು ಬೇಡ. ನಾವು ಯಾವ ಥರ ನೀರು ಮತ್ತು ಸಕ್ಕರೆ ನಾರ್ಮಲಾಗಿ ಕುದಿಯೋಕೆ ಇಡ್ತೀವಲ್ಲ ಅಷ್ಟೇ ಸಾಕು, ಇದಕ್ಕೆ ಪಾಕ ತಗೊಳ್ಳೋ ಅವಶ್ಯಕತೆಯೇ ಇಲ್ಲ. ಈ ಥರ ಫಸ್ಟಿಗೆ ಚೆನ್ನಾಗಿ ನಾದ್ಕೊಂಬಿಡಿ ಪನ್ನೀರನ್ನ. ಈ ಸ್ವೀಟ್ನ ಮನೆಯಲ್ಲೇ ಮಾಡ್ಕೊಳೋದ್ರಿಂದ ಎಷ್ಟೊಂದು ಅಮೌಂಟ್ನ ನಾವು ಸೇವ್ ಮಾಡ್ಬೋದು. ಯಾಕಂದರೆ ಅಲ್ಲಿ 28-30 ರೂಪಾಯಿ ಕೊಟ್ಟು ಅರ್ಧ ಲೀಟ್ರ್ ಹಾಲು ತೊಗೊಂಬಂದಿರ್ತೀವಿ. ಒಂದು rasmalai ರೇಟು ಒಂದು ಬಾಕ್ಸಲ್ಲಿ ಒಂದೇ ಪೀಸ್ ಇರುತ್ತೆ, ಆ ಪೀಸಿಗೆ ನಾವು 40 ರೂಪಾಯಿ ಕೊಡ್ತೀವಿ. ಸ್ವೀಟ್ ಸ್ಟಾಲು ಮತ್ತು ಬೇಕ್ರಿಗಳಲ್ಲೆಲ್ಲ ಈ rasmalai ಮಾಡಿರ್ತಾರಲ್ವ, ಅಲ್ಲಿ ಒಂದು ಬಾಕ್ಸಿಗೆ ಅದೇ ಥರ ಲೆಕ್ಕ ಹಾಕಿದ್ರೇ ಅರ್ಧ ಲೀಟ್ರ್ ಹಾಲು 30 ರೂಪಾಯಿ ಅಂದ್ರೂ 12 rasmalai ಆಗಿಬಿಡುತ್ತೆ. ಎಷ್ಟೊಂದು ಅಮೌಂಟು ಸೇವ್ ಮಾಡೋದಂಗೆ ಆಗುತ್ತೆ. ಆಮೇಲೆ ಮನೇಲಿರೋ ಎಲ್ಲರೂ ತಿನ್ಬೋದು. ಒಂದು rasmalai ತೊಗೊಂಡು ಒಬ್ಬರೇ ತಿನ್ನೋಕ್ಕಿಂತ ಈ ಥರ ಮುಕ್ಕಾಲು ಲೀಟ್ರ್ ಹಾಲು ತೊಗೊಂಬಂದು 12 ಜನ ತಿನ್ನೋದೇ ಬೆಸ್ಟ್ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ನಿಮ್ಗೆ ಹೇಗೆ ಅನಿಸುತ್ತಂತ ಕಮೆಂಟ್ ಮಾಡಿ. ಇವಾಗ ನೋಡ್ತಿದ್ದೀರಲ್ಲ, ಈ ಥರ ಚೆನ್ನಾಗಿ ನಾದ್ಕೊಂಡಾದ್ಮೇಲೆ ಅದು ಎಣ್ಣೆ ಅಂಶ ಬಿಡ್ತಾ ಹೋಗುತ್ತೆ, ಅಂದರೆ ಜಿಡ್ಡಿನ ಅಂಶ ಚೆನ್ನಾಗಿ ಅದು ಬ್ರೇಕ್ ಆಗಲ್ಲ, ಅಷ್ಟು ಸ್ಮೂತಾಗಿ ಬಂದ್ಬಿಡುತ್ತೆ. ಅದು ತಟ್ಟೆಗೂ ಹತ್ತಲ್ಲ ಮತ್ತು ಕೈಗೂ ಹತ್ತಲ್ಲ. ನೀವೇನೋ ನಾದ್ಬೇಕಾರೆಲ್ಲ ತಟ್ಟೆ ಪೂರ್ತಿ ಹತ್ತೈತಪ್ಪ, ಇದನ್ನ ಹೆಂಗೆ ಒಂದುಗೂಡ್ಸೋದು ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಅದು ಚೆನ್ನಾಗಿ ತಾನೇ ತಟ್ಟೆ ಬಿಡುತ್ತೆ ಮತ್ತು ಕೈ ಕೂಡ ಬಿಟ್ಬಿಡುತ್ತೆ. ಇವಾಗ ಚೆನ್ನಾಗಿ ಈ ಥರ ಉಂಡೆ ಮಾಡಿಕೊಂಡು ಪ್ರೆಸ್ ಮಾಡಿ ಅಷ್ಟೇ. ನಿಮಗೆ ಎಷ್ಟು ದೊಡ್ಡದು ಬೇಕಿದ್ದಂದರೆ ದೊಡ್ಡದು ಮಾಡ್ಕೊಳ್ಳಿ, ಚಿಕ್ಕವು ಬೇಕಂದರೆ ಚಿಕ್ಕವು ಮಾಡ್ಕೊಳ್ಳಿ. ಸೈಡಿಗೆ ಏನಾದರೂ ಈ ಥರ ಬ್ರೇಕ್ ಆಗೈತಪ್ಪ ಅನಿಸಿದರೆ ಒಂದು ಫಿಂಗರ್ ಅಂದರೆ ಈ ಥರ ಬೆರಳಿಂದ ಸುತ್ತಲೂ ಈ ಥರ ಕವರ್ ಮಾಡಿದರೆ ತಾನೆಲ್ಲ ನೀಟಾಗಿ ಕವರ್ ಆಗಿಬಿಡುತ್ತೆ ಅದು. ಈ ಥರ ಯಾವ ಸೈಜಲ್ಲಿ ಬೇಕಾದ್ರೂ ನೀವು ಮಾಡ್ಕೋಬೋದು. ಸ್ವೀಟ್ ಸ್ಟಾಲಲ್ಲೆಲ್ಲ rasmalai ತಿಂದಾಗ ಇವ್ರು ಯಾವ ಥರ ಮಾಡ್ತಾರೆ ಅಂತಲೇ ಅನಿಸ್ಬಿಟ್ಟಿತ್ತು. ಅಷ್ಟು ಇಷ್ಟ ನನಗೆ rasmalai ಅಂದರೆ. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ನಾವು ಈ ಸ್ವೀಟ್ನ ತಿಂತೀವಿ. ಬಟ್ ನೀವೂ ಈ ಥರ ಟ್ರೈ ಮಾಡಿ ಹೇಗೆ ಬಂತು, ಅಕಸ್ಮಾತ್ ಯಾರಿಗಾದ್ರೂ ನ್ಯೂ ಟೇಸ್ಟ್ ಆಗಿದ್ದರೆ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ಎಲ್ಲ ಉಂಡೆಗಳ್ನು ಈ ಥರ ಪ್ರೆಸ್ ಮಾಡಿಕೊಂಡು ನಾನು ಎಲ್ಲವನ್ನೂ ಈ ಥರ ಎತ್ತಿಟ್ಕೊಂಡಿದ್ದೀನಿ. ಇವು ನೀರಲ್ಲಿ ಅಂದರೆ ಸಕ್ಕರೆ ನೀರಲ್ಲಿ ಕುದಿಯೋಕ್ಕೆ ಹಾಕಿದ ತಕ್ಷಣವೇ 1 to double ಆಗ್ತವೆ. ಅಂದರೆ ಇವಾಗ ಚಿಕ್ಕದು ಅನಿಸಿದ್ರು ಅದು ಕುದ್ದಾದ್ಮೇಲೆ ಸ್ವಲ್ಪ ಅಗಲನೂ ಆಗುತ್ತೆ, ಸ್ವಲ್ಪ ದಪ್ಪ ಆಗುತ್ತೆ. ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಿದ್ದೀರಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ ನೋಡಿ. ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ಎಲ್ಲ ಪನ್ನೀರು ಈ ಥರ ರೆಡಿ ಮಾಡ್ಕೊಳ್ಳಿ. ಅಕಸ್ಮಾತ್ ಬ್ರೇಕ್ ಆಗಿರೋ ಥರ ಅನಿಸಿದರೆ ಈ ಥರ
ಪ್ರೆಸ್ ಮಾಡ್ಕೊಳ್ಳಿ. ಅಕಸ್ಮಾತ್ ನೀವೇನಾದರೂ ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ರೆ ಸ್ವಲ್ಪ ಗಡಿಬಿಡಿ ಅನಿಸುತ್ತೆ, ಹೆಂಗೆ ಒಡೆದೋಯ್ತಲ್ಲ, ಹೆಂಗಾಯ್ತು ಅಂತ ಆ ಥರ ಫೀಲ್ ಕೊಡುತ್ತೆ. ಬಟ್ ನೀವೇನು ಭಯ ಪಟ್ಕೊಬೇಡಿ, ನೆಕ್ಸ್ಟ್ ಟೈಮ್ ಮಾಡಿದಾಗ ನೀವು ಪರ್ಫೆಕ್ಟಾಗಿ ಮಾಡೇ ಮಾಡ್ತೀರಾ. ಈ ಥರ ಅಷ್ಟು 12 ಆಗಿದ್ದಾವೆ, ಕರೆಕ್ಟಾಗಿ ಕೌಂಟ್ ಮಾಡಿ ನೀವು ಕೂಡ. 12 ಪೀಸಸ್ ಆಗಿದ್ದಾವೆ. 12 ಪೀಸ್ನು ಈ ಥರ ನಾನು ಮಾಡಿಟ್ಕೊಂಡಿದ್ದೀನಿ. ಇವಾಗ ನಾವು ಕುದೀತಿರ್ತಕ್ಕಂಥ ಸಕ್ಕರೆ ನೀರಿಗೆ ನಾನಿಲ್ಲಿ 15 ನಿಮಿಷ ಇದನ್ನು ಕುದಿಯೋಕೆ ಇಟ್ಟಿದ್ದಿಲ್ಲ, ಒಂದು 5 ನಿಮಿಷ ಕುದಿಯೋಕೆ ಇಟ್ಟಿದ್ದೆ. ಕುದ್ದಾದಮೇಲೆ ಆಫ್ ಮಾಡಿದ್ದೆ. ಮತ್ತು ಪನ್ನೀರ್ ಹಾಕೋಕ್ಕಿಂತ 2 ನಿಮಿಷ ಮುಂಚೆ ಸ್ವಲ್ಪ ಕುದಿಯೋಕೆ ಇಟ್ಟಿದ್ದೆ. ಈ ಥರ ಕುದಿ ಬಂದಮೇಲೆ ನಾವು ಮಾಡಿರ್ತಕ್ಕಂಥ ಅಷ್ಟು ಪನ್ನೀರ್ನೆಲ್ಲ ಇದರೊಳಗೆ ಹಾಕ್ಕೋಬೇಕು. ಹಾಕ್ಕೊಂಡಾದ್ಮೇಲೆ ಇದನ್ನು ಒಂದು 10 ನಿಮಿಷ ಕುದಿಯೋಕೆ ಇಟ್ಬಿಡಿ. ಯಾಕಂದರೆ ಅದರಲ್ಲಿರ್ತಕ್ಕಂಥ ಸಕ್ಕರೆ ಅಂಶನೆಲ್ಲ ಅದು ಹೀರ್ಕೊಂಡು 1 to double ಆಗುತ್ತೆ. ಯಾವುದೇ ಕಾರಣಕ್ಕೂ ಇಲ್ಲಿ ಒಡೆಯಲ್ಲ. ನೀವು ಚೆನ್ನಾಗಿ ನಾದ್ಕೊಂಡಿದ್ರಪ್ಪ ಪನ್ನೀರ್ ಅಂದರೆ ಯಾವುದೇ ಕಾರಣಕ್ಕೂ ಅದು ಒಡ್ಕೊಳ್ಳಲ್ಲ. ಮೇನ್ ನೀವು ಪನ್ನೀರನ್ನ ನಾದ್ಕೊಳೋದ್ರಲ್ಲಿ ಈ sweet ಇರುತ್ತೆ. ಇವಾಗ ಚೆನ್ನಾಗೆಲ್ಲ ಕುದ್ದಾದಮೇಲೆ ಇದನ್ನು ಒಂದು ಪ್ಲೇಟ್ ಮುಚ್ಚಿ ಅದು ಅಬ್ಸರ್ವ್ ಮಾಡ್ಕೊಳೋವರೆಗೂ ಬಿಟ್ಬಿಡಿ. ನಿಮಗೆ ಇದು ಯಾವ ಥರ ಬೆಂದಿದೆ ಅಂತ ಗೊತ್ತಾಗಬೇಕಪ್ಪ ಅಂದರೆ ಅದು ಆವಾಗಿಂದ ಹೇಳ್ತಾನೆ ಇದ್ದೀನಿ ನಾನು, 1 to double ಆಗುತ್ತೆ ಅಂತ. ಆವಾಗ ಇದನ್ನು ಮುಚ್ಚಿ ಆಫ್ ಮಾಡಿಬಿಡಿ. ಒಂದು 5 ನಿಮಿಷ ಆಫ್ ಮಾಡಿ ಹಾಗೆ ಬಿಟ್ಬಿಡಿ. ಇವಾಗ ನಾವು ಮಲಾಯಿ ಮಾಡ್ಕೊಳ್ಳೋಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ. 2 ಟೇಬಲ್ ಸ್ಪೂನು ಸಕ್ಕರೆ ತೊಗೊಂಡಿದ್ದೀನಿ. ಇದಕ್ಕೆ 4 ಟೇಬಲ್ ಸ್ಪೂನ್ ಆಗುವಷ್ಟು ಬಾದಾಮ್ ಪೌಡ್ರ್ ತೊಗೊಂಡಿದ್ದೀನಿ. ಬಾದಾಮ್ ಪೌಡ್ರಲ್ಲೇ ಆಲ್ರೆಡಿ ಶುಗರ್ದು ಕಂಟೆಂಟ್ ಇರೋದ್ರಿಂದ ಸ್ವಲ್ಪ ಸಕ್ಕರೆನೂ ಕಡಿಮೆ ಹಾಕ್ಕೊಳ್ಳಿ. ಯಾಕಂದರೆ ಪನ್ನೀರು ಆಲ್ರೆಡಿ ಸಕ್ಕರೆ ನೀರಲ್ಲಿ ಕುದ್ದಿರೋದ್ರಿಂದ ಸ್ವೀಟಿನ ಅಂಶ ಆಲ್ರೆಡಿ ಅದಕ್ಕಿರುತ್ತೆ. ನೀವು ಮಲಾಯಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆ, 4 ಟೇಬಲ್ ಸ್ಪೂನ್ ಆಗೋವಷ್ಟು ಬಾದಾಮ್ ಪೌಡ್ರನ್ನ ಹಾಕ್ಕೊತಿದ್ದೀನಿ. ಎರಡು ಒಂದೇ ಸರಿ ಹಾಕ್ಕೊಂಡು ಕುದಿಲಿಕ್ಕೆ ಇಡ್ತೀನಿ. ಇದಕ್ಕೆ ಬೇಕಂದರೆ ನಟ್ಸ್ ಬೇಕಾದ್ರೂ ಹಾಕ್ಕೋಬೋದು. ನಾನಿಲ್ಲಿ ಬಾದಾಮಿನ ತುರಿದು ಲಾಸ್ಟಿಗೆ ಹಾಕ್ಕೊತೀನಿ, ಇವಾಗೇನು ಹಾಕೋಕ್ಕೆ ಹೋಗಬೇಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಲಿಕ್ಕೆ ಇಟ್ಬಿಡಿ. ಅದು ಸಕ್ಕರೆ ಎಲ್ಲ ಕರಗಬೇಕು. ನೀಟಾಗಿ ಕರಗಿದಾದಮೇಲೆ ಇದರಲ್ಲಿ ನಾವು ಪನ್ನೀರನ್ನ ಹಾಕ್ಕೊಳ್ಳೋಣ. ಬಟ್ ಇವಾಗ ನೋಡ್ರಿ, ಬಾದಾಮಿ ಪೌಡ್ರ್ ಹಾಕಿದ ತಕ್ಷಣ ಅದು ಕಲರೇ ಚೇಂಜ್ ಆಗಿಬಿಡುತ್ತೆ. ನಿಜ MTR ಬಾದಾಮಿ ಪೌಡ್ರು ತುಂಬಾ ರುಚಿಯಾಗಿರುತ್ತೆ. ಇವಾಗ ಚೆನ್ನಾಗಿ ಹಾಲೆಲ್ಲ ಕುದ್ದಾದಮೇಲೆ ನಾವು ಮಾಡಿರ್ತಕ್ಕಂಥ ಪನ್ನೀರನ್ನ ಅದ್ರೊಳಗೆ ಹಾಕ್ಕೊಳ್ಳೋಣ. ಇವಾಗ ಈ ಥರ ಪ್ರೆಸ್ ಮಾಡಿ ಅದರ ಇರ್ತಕ್ಕಂಥ ನೀರಿನ ಅಂಶನೆಲ್ಲ ತೆಗ್ದುಬಿಡಿ. ನೀವು ಜೋರಾಗಿ ಪ್ರೆಸ್ ಮಾಡಬೇಡಿ, ಜಸ್ಟ್ 2 ಸ್ಪೂನ್ ಹಿಡ್ಕೊಂಡು ಪ್ರೆಸ್ ಮಾಡಿದರೆ ಸಾಕು. ಇಲ್ಲಾಂದರೆ ಅದು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಅಲ್ಲಿರ್ತಕ್ಕಂಥ ನೀರಿನ ಅಂಶ ಮಾತ್ರ ಹೋಗಬೇಕು, ಆ ಥರ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾದಮೇಲೆ ನೀವು ಮಾಡಿರ್ತಕ್ಕಂಥ ಮಲಾಯಿ ಒಳಗಡೆ ಈ ಪನ್ನೀರನ್ನ ಹಾಕಿ. ಹಾಕಿದಾದಮೇಲೆ ಒಂದು 2 ನಿಮಿಷ ಮಾತ್ರ ಕುದಿಯೋಕ್ಕಿಡಿ, ತುಂಬ ಹೊತ್ತು ಕುದಿಲಿಕ್ಕೆ ಇಡಬೇಡಿ. ಅದು ಹಾಲು ಮತ್ತು ಬಾದಾಮಿ ಪೌಡ್ರನ್ನ ಎಲ್ಲನೂ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ಅಷ್ಟೂ ಇದೇ ಥರನೇ ಹಾಕ್ಕೊಂಬಿಡಿ. ಹಾಕ್ಕೊಂಡು ಒಂದು 2 ನಿಮಿಷ ಬಾಯ್ಲ್ ಮಾಡಿ ಅಷ್ಟೇ, ಅದ್ರ ಮೇಲ್ಪಟ್ಟು ಮಾಡೋಕ್ಕೆ ಹೋಗಬೇಡಿ.
ತುಂಬಾ ಟೇಸ್ಟಾಗಿರುತ್ತೆ. ನೀವಂತೂ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ. ಇದನ್ನು ಕೆಲವೊಬ್ಬರು ಟೇಸ್ಟೇ ಮಾಡಿರಲ್ಲ ಅನ್ಕೋತೀನಿ. ಟೇಸ್ಟ್ ಮಾಡಲಾರ್ದರು ಹೊಸ್ದಾಗಿ ಟೇಸ್ಟ್ ಮಾಡ್ತಿದ್ರೆ ನನಗೆ ಫಸ್ಟ್ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ ಹೇಳಿ. ನಿಮ್ಮ ಮನೇಲಿ ಏನಾದರೂ ಹಾಲು ಒಡೆದಿತ್ತಂದರೆ ಅವಾಗ ಬೇಕಾದ್ರೆ ಮಾಡ್ಬೋದು. ಹಾಲು ಒಡೆದಿದ್ರಂತೂ ಲಾಂಗ್ ಪ್ರೋಸೆಸ್ಸೇ ಆಗಲ್ಲ, ಯಾಕಂದರೆ ನಿಂಬೆಹಣ್ಣಿನ ರಸ ಹಿಂಡ್ಕೋಬೇಕನ್ನೋ ಅವಶ್ಯಕತೆಯೇ ಇರೋದಿಲ್ಲ. ಆಲ್ರೆಡಿ ಅದೇ ಪನ್ನೀರ್ ರೆಡಿ ಆಗಿಬಿಟ್ಟಿರುತ್ತೆ. ನೀವು ಡೈರೆಕ್ಟಾಗಿ ಸೋಸ್ಕೊಂಡು ಈ ಥರ ಮಾಡ್ಕೊಂಬಿಡ್ಬೋದು. ಚೆನ್ನಾಗಿ ಎಲ್ಲನೂ ಅಬ್ಸರ್ವ್ ಆದಮೇಲೆ ಗೆಸ್ಟ್ ಬರೋರಿದ್ದರೆ ಒಂದು 2 ಅವರ್ ಮುಂಚೆನೇ ಇದನ್ನ ಮಾಡಿಟ್ಬಿಡಿ. ಆವಾಗ ಅವರಿಗೆ ಸರ್ವ್ ಮಾಡೋಕ್ಕೆ ನಿಮಗೂ ಈಸಿ ಆಗುತ್ತೆ ಮತ್ತು ಅವ್ರಿಗೆ ಕೂಡ ಟೇಸ್ಟ್ ಅನಿಸುತ್ತೆ. ನಿಮ್ಮ ಮನೇಲಿ ಏನಾದರೂ ಮಕ್ಕಳಿದ್ರೆ ಇಲ್ಲ ದೊಡ್ಡವ್ರಿಗೆ ಯಾರಿಗೆ ಆದ್ರೂ ಓಕೆ, ಎಲ್ರಿಗೂ ಮಿಲ್ಕ್ ಪ್ರಾಡಕ್ಟಿಂದ ತುಂಬ ಯೂಸ್ ಇದೆ ಅಂತ ಗೊತ್ತು. ಅದರಲ್ಲಿರ್ತಕ್ಕಂಥ ವಿಟಮಿನ್ಸು ಮತ್ತು ಕ್ಯಾಲ್ಶಿಯಮ್ಮು, ಫೈಬರು ಎಲ್ಲನೂ ಮಕ್ಕಳಿಗೂ ಸಿಗುತ್ತೆ. ಕೆಲವೊಂದು ಮಕ್ಕಳು ಹಾಲು ಕುಡಿಯೋದಿಲ್ಲ, ಆವಾಗ ಈ ಥರ sweet ಮಾಡಿಕೊಡೋದ್ರಿಂದ ಅವರು ಕೂಡ ಇಷ್ಟಪಟ್ಟು ಈ ಸ್ವೀಟ್ನ ತಿಂತಾರೆ. ಇದು ನೀಟಾಗಿ ಎಲ್ಲನೂ ಹಾಲೊಳಗೆಲ್ಲ ಅಬ್ಸರ್ವ್ ಮಾಡ್ಕೊಂಡಾದಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಇವಾಗ ಒಂದು rasmalaiನ ಹೊರಗಡೆ ತೆಗೆದು ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತಿದ್ದೀನಿ ಎಷ್ಟು ನೀಟಾಗಿ ಕಟ್ಟಾಗುತ್ತೆ. ಇದ್ರ ಜೊತೆಗೆ ಮತ್ತೆ ಅದು ಮಲಾಯಿ ಹಾಕ್ಕೊಂಡು ತಿಂದ್ರಂತೂ ಸೂಪರ್ ಟೇಸ್ಟ್ ಇರುತ್ತೆ. ಇವಾಗ ಎಲ್ಲ ಕಂಪ್ಲೀಟ್ ಆದಮೇಲೆ ಇದಕ್ಕೆ ನಾವು ಯಾವ ಬೇಕಾದ್ರೆ ನಟ್ಸ್ ಯೂಸ್ ಮಾಡ್ಬೋದು. ಅಂದರೆ ಪಂಪ್ಕಿನ್ ಸೀಡ್ಸು ಈ ಥರ ಯಾವ್ದು ಬೇಕಾದರೂ ಹಾಕ್ಕೋಬೋದು. ಬಟ್ ನಾನಿಲ್ಲಿ ಬಾದಾಮಿ ಮಾತ್ರ ತುರಿದು ಹಾಕ್ಕೊಂಡಿದ್ದೀನಿ. ಈ ಥರ ತುರಿದೇ ಹಾಕ್ಕೊಳ್ಳಿ, ಕಟ್ ಮಾಡಿ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟ್ ಇರಲ್ಲ. ನಿಮ್ಮ ಹತ್ರ ಇದು ಕೊಬ್ಬರಿ ತುರಿಯೋದಿರುತ್ತಲ್ವ, ಅದರಿಂದ ಬೇಕಾದ್ರೂ ತುರಿದು ಹಾಕ್ಕೊಳ್ಳಿ. ಆವಾಗ ಅದು ಚೆನ್ನಾಗಿ ಕಾಣಿಸುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈ sweet ಮಾಡಿ ಕಂಪ್ಲೀಟ್ ಆದಮೇಲೆ ಇದನ್ನು ಒಂದು ಅರ್ಧ ಗಂಟೆ ಆರ್ಲಿಕ್ಕೆ ಬಿಟ್ಬಿಡಿ. ಆರಿದಾದಮೇಲೆ ಇದನ್ನು ಫ್ರಿಜ್ಜಲ್ಲಿ ಇಡಿ. ಬಿಸಿ ಬಿಸಿದನ್ನೇ ಇಡೋಕ್ಕೆ ಹೋಗಬೇಡಿ ಫ್ರಿಜ್ಜಲ್ಲಿ. 1 ಅವರ್ ಫ್ರಿಜ್ಜಲ್ಲಿ ಇಟ್ಟು ಆಮೇಲೆ ಟೇಸ್ಟ್ ಮಾಡಿ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ಈ ಸ್ವೀಟ್ನ ಯಾರಾದರೂ ಫಸ್ಟ್ ಟೈಮ್ ಟ್ರೈ ಮಾಡಿದರೆ ಪ್ಲೀಸ್ ಈ ವಿಡಿಯೋ ನೋಡಿ ಏನಾದರೂ ನೀವು ಈ ರೆಸಿಪಿನ ಮಾಡಿದರೆ ಹೇಗೆ ಬಂತಂತ ನನಗೆ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅದ್ರ ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಮಾಡಿರ್ತಕ್ಕಂಥ ಹೊಸ ರೆಸಿಪೀಸ್ದು ನೋಟಿಫಿಕೇಷನ್ನು ನಿಮಗೆ ಫಸ್ಟ್ ಬರುತ್ತೆ. Thank you all.